ನಾನು ನಿಮ್ಮ ಮನೆ ಮಗಳು, ನನಗೆ ನಿಮ್ಮ ಸೇವೆ ಮಾಡಲು ಅವಕಾಶ ಕೊಡಿ ಎಂದ ಪ್ರಿಯಾಂಕಾ ಜಾರಕಿಹೊಳಿ. ಪ್ರಿಯಾಂಕಾ ಜಾರಕಿಹೊಳಿ ಗೆಲ್ಲಿಸಲು ಪ್ರತಿಯೊಬ್ಬರು ಶ್ರಮಿಸಿ ಎಂದ ಶಾಸಕ ಲಕ್ಷ್ಮಣ್ ಸವದಿ. ಅಥಣಿ ಮತಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರ ಬೃಹತ್ ಪೂರ್ವಭಾವಿ ಸಭೆ. ಶಿವಯೋಗಿ ನಾಡು ಅಥಣಿಯಿಂದ ಭರ್ಜರಿ ಪ್ರಚಾರ ಕೈಗೊಂಡ ಪ್ರಿಯಾಂಕಾ ಜಾರಕಿಹೊಳಿ.
ಕಿಟ್ಗಳ ವಿತರಣೆಗಳಾಗ್ಬೋದು, ಆಕ್ಸಿಜನ್ ಸಿಲಿಂಡರ್ಗಳಾಗ್ಬೋದು, ಹಾಗೆಯೇ ಫ್ಲಡ್ಸ್ ಬಂದಾಗ ಜನರ ಸಂಪರ್ಕ ಮೂಲಕ ಅವ್ರ ಜೊತೆ ಇದ್ದಾಗ, ಹಾಗೆಯೇ ಯುವಕರಿಗೆ ಪ್ರೋತ್ಸಾಹ ಮಾಡೋದು, ಸ್ಕಾಲರ್ಶಿಪ್ ಕೊಡೋದು, ಹಾಗೆಯೇ ರೈತರಿಗೂ ಬೆನ್ನೆಲುಬಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಇರುತ್ತದೆ. ಮಹಿಳೆಯರು ಕೂಡ ನಾವು ಯಾವಾಗಲೂ ಜೊತೆಗೆ ಇರ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ನಾನು ಎಂ ಬಿ ಎ ಗ್ರಾಜ್ಯುಯೇಟ್ ಆಗಿದ್ದ ಆಗಿರೋದ್ರಿಂದ ಯುವಕರಿಗೂ ಕೂಡ ಬಹಳಷ್ಟು ಹೆಲ್ಪ್ ಆಗ್ಬೋದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ಕೊನೆಯದಾಗಿ ಹೇಳ್ಬೇಕಂತಂದ್ರೆ, ನೀವು ಯಾವಾಗಲೂ ಎಂ ಪಿ ಲೋಕಸಭೆ ಮತಕ್ಷೇತ್ರ ಜನರ ಪರವಾಗಿ ನಾವು ದುಡಿತೀವಿ. ನಿಮ್ಗೆ ಯಾವುದೇ ಕುಂದುಕೊರತೆ ಇದ್ರೆ, ನಿಮ್ಮ ಏನಾದರೂ ಪ್ರಾಬ್ಲಮ್ಸ್ ಇದ್ರೆ ನಾವು ನಿಮ್ಗೆ ಯಾವಾಗಲೂ ಜೊತೆಗಿರ್ತೀವಿ. ನಿಮ್ಮ ಮನೆ ಮಗಳಾಗಿ, ತಂಗಿಯಾಗಿ ನೀವು ನನಗೆ ಜನಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀರಂತ ನಾನು.
ಪುಣ್ಯ ಸ್ಥಳ, ಆ ಪುಣ್ಯ ಸ್ಥಳದಿಂದಲೇ ಈ ಒಂದು ಕಾರ್ಯಕರ್ತರ ಸಭೆಯನ್ನ ಆರಂಭಿಸೋಣ ಅಂತ ತಿಳ್ಕೊಂಡು ಇದು ಮೊದಲನೇ ಸಭೆಯನ್ನ ಚುನಾವಣೆಯ ಅಭ್ಯರ್ಥಿ ಘೋಷಣೆ ಆಗ್ತದೆ. ಮೊದಲನೇ ಸಭೆಯನ್ನು ನಾವು ಎಲ್ಲಿ ಮಾಡ್ತೀವಪ್ಪ ಅಂತಂದ್ರೆ ಅದು ಈ ಮತಕ್ಷೇತ್ರದ ಈಶಾನ್ಯ ದಿಕ್ಕಿನಲ್ಲಿರ್ತಕ್ಕಂಥ ಅಥಣಿಯಿಂದ ಅದು ಪುಣ್ಯಭೂಮಿ. ಬಹುತೇಕ ಅನೇಕ ಪಕ್ಷಗಳು ನಾನು ಬಹಳ ದಿವಸದಿಂದ ಒಂದು ಮೂವತ್ತು ಮೂವತ್ತು ಐದು ವರ್ಷದಿಂದ ನೋಡಿದೆ. ಯಾವುದೇ ಪಕ್ಷದ ಪ್ರಥಮ ಸಭೆ ಅಥಣಿಯಲ್ಲಿ ಯಾವಾಗ ಆಗುತ್ತೋ ಅವಾಗ ನಮಗೆ ಶುಭ ಸಂಕೇತ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಒಂದು ಮೊದಲನೇದು ಇದು ಪುಣ್ಯ ಭೂಮಿ, ಎರಡನೇದು ದಿಕ್ಕಿನಲ್ಲಿ ಈಶಾನ್ಯ ದಿಕ್ಕಿಗಿದೆ. ಯಾಕಂದ್ರೆ ಈಶಾನ್ಯ ದಿಕ್ಕಿಗೆ ನೀರಿದ್ರೆ ಆ ವಾಸ್ತು ಸರಿಯಾಗಿರ್ತದೆ ಅಂತ ಹೇಳ್ತಾರೆ. ರಾಜಕಾರಣಕ್ಕೆ ಈಶಾನ್ಯ ದಿಕ್ಕಿನಿಂದ ನಾವು ಪ್ರಾರಂಭ ಮಾಡಿದ್ರೆ ರಾಜಕಾರಣದಲ್ಲಿ ಯಶಸ್ಸು ಆಗ್ಲಿಕ್ಕೆ ಅದು ಸಾಧ್ಯ ಇದೆ. ಇವತ್ತು ಉಳಿದ ರಾಜಕಾರಣ ಯಾರು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಇದು ಮೊದಲನೇದು ಕಾರ್ಯಕರ್ತರ ಸಭೆ. ನಾಳೆ ಚುನಾವಣೆಯನ್ನ ನಿರ್ವಹಿಸ್ತಕ್ಕಂಥ ಈ ಚುನಾವಣೆಯಲ್ಲಿ ಪ್ರಥಮ ಪ್ರಾಮುಖ್ಯತೆಯನ್ನ ಹೊಂದಿರತಕ್ಕಂಥ ಆಯ್ದ ಹಿರಿಯರನ್ನ ಮತ್ತು ಕಾರ್ಯಕರ್ತರನ್ನ ಇವತ್ತು ನಾವು ಆಹ್ವಾನಿಸಿದ್ದೇವೆ. ಇದು ನಿಮ್ಮ ಜವಾಬ್ದಾರಿ ಇದೆ. ನಾಳೆ ನಡೀತಕ್ಕಂಥ ಚುನಾವಣೆಯಲ್ಲಿ ಎರಡು ನೂರ ಅರವತ್ತು ಬೂತದಲ್ಲಿ ಪ್ರತಿಯೊಂದು ಬೂತದಲ್ಲಿ ಐವತ್ತೊಂದು ಪ್ರತಿಶತಕ್ಕಿಂತ ಹೆಚ್ಚು ಮತಗಳನ್ನ ತರುವಂತ ಜವಾಬ್ದಾರಿಯನ್ನ ಇವತ್ತು ನೀವು ತಗೋಬೇಕು. ಆ ಜವಾಬ್ದಾರಿಯನ್ನು ವಹಿಸಲಿಕ್ಕೆ ಇವತ್ತು ಸಭೆಯನ್ನು ಕರೆದಿದ್ದೀನಿ. ರಾಜಕಾರಣದಲ್ಲಿ ಐವತ್ತೊಂದು ಪ್ರತಿಶತ ನೂರಕ್ಕೆ ಸಮಾನ, ನಲವತ್ತೊಂಬತ್ತು ಪ್ರತಿಶತ ಅದು ಸೊನ್ನೆಗೆ ಸಮಾನ.
ಅಭಿವೃದ್ಧಿಪಡಿಸಲಿಕ್ಕೆ ಆಯಾ ಪ್ರಧಾನಮಂತ್ರಿಗಳು ತಮ್ಮ ಸೇವೆಯನ್ನ ದೇಶಕ್ಕೆ ನೀಡುವುದನ್ನು ತಾವೆಲ್ಲ ನೋಡಿದ್ರಿ. ನೆಹರು ಇದ್ದಾಗ ಡ್ಯಾಮಿನ ಕನಸಿತ್ತು, ಡ್ಯಾಮ ಕಟ್ಟುವಂತ ಪ್ರಯತ್ನ ಆಯಿತು. ಅದು ಇಂದಿರಾ ಗಾಂಧಿ ಕಾಲದಲ್ಲಿ ಮುಂದುವರಿದಿತ್ತು. ರೈಲ್ ಲೈನ್ ಇರ್ಬೋದು, ಆಸ್ಪತ್ರೆಗಳಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಹತ್ತು ಹಲವಾರು ಕಾರ್ಯಕ್ರಮವನ್ನ ದೇಶದಲ್ಲಿ ಕೊಟ್ಟಿದ್ರೆ ರಾಜ್ಯದಲ್ಲಿ ಕೂಡ ಉಳುವಣಿಗೆ ಭೂಮಿ ಒಡೆಯುವಂತ ಕಾರ್ಯಕ್ರಮ ದೇವರಾಜ ಅರಸು ಕಾಲದಲ್ಲಿ ಕೂಡ ಕೊಡುವಂತ ಪ್ರಯತ್ನ ಆಯಿತು. ಶಾಲೆಗಳಿರ್ಬೋದು, ಕೃಷಿ ಹೊಂಡ ಇರ್ಬೋದು, ಬಹುಶಃ ಅಥಣಿಯಲ್ಲಿ ಕೂಡ ಸುಮಾರು ಎರಡು ಮೂರು ನೀರಾವರಿ ಯೋಜನೆ ಕೂಡ ಕಾಂಗ್ರೆಸ್ಸಿನ ಅವಧಿಯಲ್ಲಿ ಆಗಿರೋದು. ಮೊನ್ನೆ ಲಕ್ಷ್ಮಣ ಸವದಿ ಅವರು ಕೂಡ ಒಂದು ದೊಡ್ಡ ಕಾರ್ಯಕ್ರಮ ಆಯಿತು. ಹಿಂದೆ ಕರು ಮಸೀದಿ ಇರ್ಬೋದು, ಹಲವಾರು ಕಾರ್ಯಕ್ರಮ ಕೂಡ ನೀರಾವರಿ ಯೋಜನೆಗಳನ್ನ ಕಾಂಗ್ರೆಸ್ ಕೂಡ ಕೊಟ್ಟಿರೋದು ತಮಗೆಲ್ಲ, ಅದು ವಿಶೇಷವಾಗಿ ಅಥಣಿಗೆ ತಮಗೆಲ್ಲ ಗೊತ್ತಿರುವಂತ ವಿಚಾರ. ಸೊ ಹೀಗಾಗಿ ಹಿಂದೆ ಸಿದ್ದರಾಮಯ್ಯ ಇರ್ಬೋದು, ಅರಸರ ಕಾಲದಲ್ಲಿ ಇರ್ಬೋದು, ಗುಂಡೂರಾವ್ ಕಾಲದಲ್ಲಿ ಇರ್ಬೋದು, ಮತ್ತು ಈಗಿನ ಸಿದ್ದರಾಮಯ್ಯವರ ಕಾಲದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ನಾವು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಾವು ಮತಗಳನ್ನ ಕೇಳ್ತಾ ಇದ್ದೀವಿ. ವಿಶೇಷವಾಗಿ ಐದು ಗ್ಯಾರಂಟಿಗಳನ್ನ ನಾವು ಅಥಣಿಯಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಕೋಟಿ ಖರ್ಚಾಗಿರ್ಬೋದು, ಬಹುಶಃ ಕೇವಲ ಇಪ್ಪತ್ತ ಆರು ಆರು ತಿಂಗಳಲ್ಲಿ. ಅದು ಬಸ್ ಪ್ರಯಾಣ ಇರ್ಬೋದು, ವಿದ್ಯುತ್ ಉಚಿತವಾಗಿರ್ಬೋದು, ಎರಡು ಲಕ್ಷ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಕೊಡುವ ಮೂಲಕ ಸಾಕಷ್ಟು ಮಹಿಳೆಯರಿಗೆ ನೇರವಾಗಿ ಕೊಡುವಂತ ಪ್ರಯತ್ನ ಆಗ್ತದೆ. ಈ ದುಡ್ಡು ಕೊಡುವಂತ ಇಚ್ಛೆ ಕಾರಣ ಮಹಿಳೆಯರು ಸಬಲೀಕರಣ ಆಗಬೇಕು, ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಆಗಬೇಕು, ಅಥವಾ ಬೇರೆ ಏನಾದ್ರು ಸಮಸ್ಯೆ ಇದ್ರೆ ಆ ದುಡ್ಡು ಅವರಿಗೆ.